ಬಂತು, ಸಿಕ್ತು. ಇಲ್ಲಿದ್ರ ಆ ಕಡೆಗೆ ಆ ಕಡೆಗೆ ಅಲ್ಲಿ ಬಂದಿತ್ತು. ಆ ಟೈಲ್ಸ್ ಇದಾಕ ಇದರಲ್ಲ.
ಇದ್ರೊಳಗಡೆ ಇದೆ.
ಬಂದಿತ್ತು.
ಶೀಟ್ಸ್ ಗಿಟ್ಸ್, ಮೆಟಲ್ ಶೀಟ್ಸ್ ಎಲ್ಲ ಅವೆ.
ಇಲ್ಲಿತ್ತು, ಏನೋ ತಿನ್ಕೊಂಡು ಒಳಗಡೆ ಹೋಯ್ತು. ಇಲ್ಲಿನೂ ಏನೋ ಬಾಯಿ ಹಿಡ್ಕೊಂಡು ಹೋಯ್ತು.
ಫುಲ್ ಎತ್ತಬೇಕಂತ.
ಆ ಆ ಕಡೆ ಹಂಗೆ ನೋಡ್ಕೊಳ್ಳಿ.
ಮನೆ ಮಾಡ್ಕೊಂಡು ಹೋಗು ಪಾಪ.
ಹಾ? ಅಲ್ಲ, ಯಾವ್ದು ನೋಡ್ ನೋ ಆ ಕಡೆ ಆ ಕಡೆ ನೋಡ್ಕೊಂಡಿರಿ ಯಾವ್ದು ಆ ಕಡೆ ಯಾವ ಕಡೆಗಾರ ಓದೋದು ಮೇಲೆ.
ಮೇಲ್ ಕಾಣಿಸುತ್ತೆ ಬಿಡಿ.
ಸುಮ್ಮನೆ ಎಳ್ಕೊಬಿಡಿ ಹಿಂದಕ್ಕೆ. ಅವ್ ನೋಡ್ಕೊಳ್ಳಿ ಫಸ್ಟು. ನಾಯಿ ಇದಿರ್ಲಿ.
ಅವ ಇನ್ನು ಕದ ತಗೊಳವ.
ಬಂತು, ಸಿಕ್ತು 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 ಸಿಕ್ತು.
ಕಸ ಕರ್ಗಿದೆ.
ಕ್ಯಾರೆವು ಕ್ಯಾರೆವು ಕ್ಯಾರೆವು.
ನಾನು ಹೇಳ್ದೆ ಕ್ಯಾರೆ ಒಂದು.
ಅವಾಗ ಅಡಗ್ ನಡಕ್ತು ಅಂತಲ್ವೇ?
ಕಸ ಕರ್ಗೆ ಇತ್ತು ಮಗ.
ಕರ್ಗೆ ಇತ್ತು.
ಇನ್ನೊಂದೇನೈತೆ ನೋಡಿ.
ಇನ್ನೊಂದು ನೋಡಿ, ಅಲ್ಲೇ ಕೆಳಗಡೆ ಹಂಗೆ.
ಜಾಗ ಮಾಡ್ಕೊಬಿಡಪ್ಪ.
ಇದು ಇದು ಹೊರೆ ಕೊಟ್ಕೊಂಡು.
ಇನ್ನೊಂದು ಇನ್ನೊಂದು
ಸರಿ, ಇದೆಲ್ಲ ಇನ್ನೊಂದಿದೆ.
ನೋಡಿ ಹೆಂಗೆ.
ತಿಂತಾಯ್ತು. ತಿಂತಾಯ್ತು ಮರ.
ಸೆಡೆ ಎತ್ತಿತ್ತಲ್ಲ.
ಸರ್, ಇನ್ನೊಂದಿದೆ ಸರ್.
ಇನ್ನೊಂದದ ಇನ್ನೊಂದದ.
ಸಡೆ ಅಂತಿತ್ತು, ಇನ್ನೊಂದಿದೆ.
ನೋಡಿ ನೋಡಿ ಇನ್ನೊಂದು.
ಸೆಡೆನೇ ಎತ್ತಿತ್ತು.
ಇಲ್ಲ, ಇನ್ನೊಂದದ ಕಕ್ಕಡ ಕರೆ ಕಾಣ್ತದೆ.
ಅವತ್ತ ಬೈನಲ್ಲಿ ನೋಡ್ದಕ್ಕ ನಾನು ಆಗ್ರವ ಇಲ್ಲಿ
ತಿಂದೈತೆ ನೋಡಿ ಇಲ್ಲಿ.
ಹಾಂ, ಏನೋ ತಿಂತಾ ಇದ್ ಮರ.
ಅವತ್ತೇನ್ ಬಂದಿದ್ನಲ್ಲ ಈ ಫಾರಂ
ನೋಡಿ, ಚೆಕ್ ಮಾಡಿ ನೋಡಿ, ಇನ್ನೊಂದು ಸ್ವಲ್ಪ ನೋಡಿ, ಅದು ಇದು ಮಾಡ್ಕೊ.
ಆಯ್ತು, ನೋಡೋಣ ಬಿಡಿ. ಯಾರ್ದು ಇದು ಜಾಗ? ಯಾರ್ದು?
ಇವ್ರು ಇವ್ರಿಗೆ ಮನೆಯವ್ರದ್ದೇ.
ನಿಮ್ದಾ ಸರ್?
ಹಾಂ,
ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಮಂಜುನಾಥ್. ಊರು ಸರ್?
ಸಂಕಲ್ಗೆರೆ.
ಸಂಕಲಗೆರೆ.
ಸಂಕಲಗೆರೆ, ಚನ್ನಪಟ್ಟಣ ಸಂಕಲಗೆರೆನಾ?
ಹಾಂ ಹಾಂ
ಇದು ನೀವು ತಿಂತಾಯ್ತು ಅಂತ ಹೇಳಿದ್ರಲ್ಲ, ಇದು ತಿಂತೈತೆ ನೋಡಿ.
ಹಾಂ ಹಾಂ ಹಾಂ
ಇದು ಇಲ್ಲಿ ಇಲಿನ ಕಪ್ಪನ ತಿಂದೈತೆ.
ಹಾಂ ಹಾಂ ಏನೋ ಬರ್ತಾ ಹಿಡ್ಕೊಂಡಿತ್ತು.
ಆಮೇಲೆ ಇವೆಲ್ಲ ಸುಮ್ಮನೆ ವೇಸ್ಟ್ ಸರ್ ಇವೆಲ್ಲ.
ಅದು.
ಆಮೇಲೆ ಇವೆಲ್ಲ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಇಲಿಗಳು ಸೇರ್ಕೊಳ್ಳುತ್ತೆ.
ಹೌದು ಹೌದು
ಇಲಿಗಳು ಸೇರ್ಕೊಂಡ್ರೆ ಹಾವುಗಳು ಖಂಡಿತ ಬಂದೇ ಬರುತ್ತೆ. ನೀವು ಆದಷ್ಟು ಮನೆಯಿಂದೇನೋ ಎಲ್ಲ ಒಂದು ಕಡೆ ಸೈಡಲ್ಲಿ ಹಾಕೊಳ್ಳಿ, ಈಗ ಮಕ್ಕಳೆಲ್ಲ ಓಡಾಡ್ತಾ ಅಲ್ವಾ?
ಹೌದು ಹೌದು.
ಇವೆಲ್ಲ ಅಂತ ಅದೇ ಶಿಫ್ಟ್ ಮಾಡ್ಬಿಡಕ ತಗೊಂಡು ದೂರ.
ಹ್ಞೂ ಸರಿ ಸ್ನೇಹಿತರೆ, ಇದು ಕೂಡ Indian rat snake ಅಂದ್ರೆ ಕೇರೆ ಹಾವು ಕೂಡ ನೋಡೋಲ್ವಾ, ಅಲ್ಲಿಂದ ಕೂಡ ಸಂರಕ್ಷಣೆ ಆಯಿತು.
ಅದೆಲ್ಲೋ ಗೋಡನ್ನ ಖಾಲಿ ಮಾಡ್ದೆ ಅಂದ್ಬಿಟ್ಟು ಹಿಂಗ್ ತಂದು ಅಡ್ಬಿಟ್ಟ ಕಣಪ್ಪ.
ಇದಕ್ಕೆ ಅದನ್ನು ಫಾರೆಸ್ಟ್ ಏರಿಯಾ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಏ.
ನೋಡೋಣ ಅದನ್ನು ಏನು ಅದೇನು ನೋಡೋಕೆ ಒಟ್ನಲ್ಲಿ ಇದೇನೆ. ಸ್ನೇಹಿತರೆ, ಇದು ಚನ್ನಪಟ್ಟಣ ಸಂಕಲಗೆರೆಯಲ್ಲಿ ಸಂರಕ್ಷಣೆ ಮಾಡಿದಂಥವು Indian rat snake ಅಂದ್ರೆ ಕೇರೆ ಹಾವು ಕೂಡ. ಮೋಸ್ಟ್ಲಿ ರ್ಯಾಟೋ ಇಲ್ಲ ತಿಂದಿರ್ಬೋದು ಇದು. ಅದಕ್ಕೆ ಒಂದು ಬಿಲದಲ್ಲಿ ತಗೋಗಿ ಸೇಫಾಗಿ ಬಿಟ್ಬಿಟ್ಟೆ, ಆರಾಮಾಗಿದ್ದು ರೆಸ್ಟ್ ಮಾಡ್ಕೊಂಡು ಹೋಗಲಿ ಅಂತ. ಸರಿ ಸ್ನೇಹಿತರೆ, ಇದು ಕೂಡ ರಿಲೀಸ್ ಆಯಿತು. ಮತ್ತು ನಾನು ಯಾರು ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.